ರೈಟ್. ಸರಳೀಕರಣದ ಏಳನೇ ಲೆಕ್ಕ ನೋಡ್ರಿ. ಈಗ ಇದನ್ನ ಹೆಂಗ್ ಸರಳ ರೂಪದಲ್ಲಿ ತರಬಹುದು ಅಂತ. ದಶಮಾಂಶದ ಸಂಕಲನ ಮತ್ತು ವ್ಯವಕಲನ. ಆಲ್ರೆಡಿ ದಶಮಾಂಶ ಪದ್ಧತಿಯನ್ನ ನೋಡಿದ್ವಿ. ಆ ದಶಮಾಂಶದಾಗ ಸಂಕಲನ, ಗುಣಾಕಾರ, ಭಾಗಾಕಾರ ಎಲ್ಲವೂ ನೋಡಿದ್ವಿ. ಅವನ್ನ ಇಲ್ಲಿ ಮಿಕ್ಸ್ ಮಾಡಿಬಿಟ್ಟನ. ಅಂದ್ರೆ ಎರಡು ಮೂರು ಕ್ರಿಯೆಗಳು ಇಲ್ಲೇ ಬಂದವ. ಏಳನೇ ಲೆಕ್ಕ ಏನ್ ಕೊಟ್ಟಾರ? ಫಸ್ಟ್ ಯಾವ್ದು ಮಾಡ್ಬೇಕು? ಇಲ್ಲಿ ವ್ಯವಕಲನ ಅದ, ಇಲ್ಲಿ ಸಂಕಲನ ಅದ. ಯಾವ್ದು ಮಾಡ್ಕೋಬೇಕು ನಾವು ಮೊದಲ? ಫಸ್ಟ್ ಏನ್ ಮಾಡ್ಕೋಬೇಕು ನಾವು? ಸಂಕಲನ. ಯಾವ್ಯಾವ ನೋಡ್ರಿ, ಇದೊಂದ್ ಸಂಕಲನ ಅದ, ಇದೊಂದ್ ಸಂಕಲನ ಅದ. ಶುರುವಿಗೆ ಯಾವ್ದು ಏನು ಇಲ್ಲ ಅಂದ್ರೆ ಅದು ಏನಿರ್ತದ? ಸಂಕಲನ ಇರ್ತದ. ಯಾವ್ದು ಏನು ಇಲ್ಲ ಅಂತಂದ್ರೆ, ಇಲ್ಲಿ ಚಿಹ್ನೆನೇ ಇಲ್ಲ ಅಂದ್ರೆ ಯಾವ್ದು ಇರ್ತದ? ಸಂಕಲನ. ಫಸ್ಟ್ ಇಲ್ಲಿ ಇಟ್ಕೋರಿ 30.3. ನೆಕ್ಸ್ಟ್ ಏನದ? ಬಿಂದು ಬಿಂದುಗೆ ಸಮಗೊಳಿಸ್ರಿ. ಬಿಂದು ಈ ಕಡೆ ಜೀರೋ ಅದ, ಅದು ತಗೊಳ್ರಿ. 003, ರೈಟಾ? ಕೂಡ್ಕೋರಿ. ಇಲ್ಲಿ ಯಾವ್ದು ಸ್ಥಾನ ಇಲ್ಲ ಅಂದ್ರೆ ಜೀರೋ ಅಂತ ಅರ್ಥ. ಜೀರೋಗೆ ಜೀರೋ, ಸರಿ, 0 3 0, 0 0, 3 0 3, ಬಿಂದುಗೆ ಬಿಂದು, 3, ರೈಟ್. 30.303 ಆಯ್ತು. ಈಗ ವ್ಯವಕಲನಾಗ ಎಷ್ಟು ಕಡೆ ಅಂದ್ರ ಮೂರು. ಮೂರು ಪೂರ್ಣಾಂಕ. ಮೂರು ಏನದ? 30 ಪೂರ್ಣಾಂಕ. ಅದೇನದ ಮುಂದುವರ್ತಂತ ಮೂರು ಪೂರ್ಣಾಂಕದ, ಮೂರು ಪೂರ್ಣ ಸಂಖ್ಯೆ, ಪೂರ್ಣಾಂಕ ಅಲ್ಲ, ಪೂರ್ಣ ಸಂಖ್ಯೆ. ಏನದ? ಪೂರ್ಣ ಸಂಖ್ಯೆ. ಇನ್ನು 30 ಪೂರ್ಣ ಸಂಖ್ಯೆ. ಇದು ದಶಮಾಂಶ, ಇಲ್ಲಿಂದ ದಶಮಾಂಶ, ರೈಟ? ಬಿಂದುವಿನಿಂದ ಈ ಕಡೆ ಇದು ಎಲ್ಲ ದಶಮಾಂಶ, ಇವು ಪೂರ್ಣ ಸಂಖ್ಯೆ. ಅಲ್ಲೇನ್ ಕೊಟ್ಟನ? ಪೂರ್ಣ ಸಂಖ್ಯೆ ಕೊಟ್ಟನ. ಅಂದ್ರೆ ಬಿಂದು ಈ ಕಡೆ ಪೂರ್ಣ ಸಂಖ್ಯೆಗಳು ಬಿಂದುವಿನಿಂದ ಈ ಭಾಗದಾಗ ಇರ್ತಾವ, ದಶಮಾಂಶಗಳು ಬಿಂದುವಿನಿಂದ ಈ ಕಡೆ. ಇದು ಪೂರ್ಣ ಸಂಖ್ಯೆ ಮುಂದೆ ಏನೂ ಇಲ್ಲ, ಅದು 0 0 0 ಇಟ್ಕೊಂಡ್ಬಿಡ್ರಿ. ಏನ್ ಮಾಡಂದನ? ವ್ಯವಕಲನ ಮಾಡ್ರಿ. ಜೀರೋಕ್ಕೆ ಜೀರೋ, ಸಾರಿ, ಮೂರು, ಜೀರೋಕ್ಕೆ ಜೀರೋ, ಮೂರಕ್ಕೆ ಮೂರು, ಬಿಂದುಗೆ ಬಿಂದು. ಜೀರೋದಾಗ ಮೂರು ತೆಗಲಿ ಬರ್ತದೇನೋ? ಬರಲ್ಲ. ಅವಾಗ ಏನ್ ಮಾಡ್ತೀವಿ? 10 ಕಡ ತಗೋತೀವಿ. 10ರದಾಗ ಮೂರು ತೆಗೆದ್ರ ಏಳು. ಕಡ ತಗೊಂಡಿದ್ದೀವಿ, ವಾಪಸ್ ಕೊಡ್ರಿ. ಎರಡು, ಮೂರದಾಗ ಒಂದ್ ಕಳೆದ್ರ ಎರಡು. ಅಂದ್ರೆ ಉತ್ತರ ಎಷ್ಟದ ಅಂತಂದ್ರೆ 30.3 ಮೈನಸ್ 3 ಪ್ಲಸ್ 0.003ರ ಸಂಕ್ಷಿಪ್ತ ರೂಪ ಅಥವಾ ಸರಳೀಕರಣ ಅಂದ್ರೆ 27.303. ಲೆಕ್ಕ ಮಾಡ್ಕೊಂಡ್ಬಿಡ್ರಿ. ಇನ್ನ ಯಾರು ಬಂದ್ರಿ ಇಟ್ಟು ಉತ್ತರ? ನಿಂದು ಬಂದದ? ಹೌದಾ? Very good. Next ನೋಡ್ರಿ, ಎಂಟನೇ ಲೆಕ್ಕ. ಎಂಟನೇ ಲೆಕ್ಕ ಏನದ? 15 ಗುಂಡ್ಲೆ 4 ಮೈನಸ್ 10 ಬಾಗಲೆ 2, ಸಾರಿ, 5 ಎಷ್ಟು ಅಂತ ಕೇಳ. ನಮಗೆ ಬಾಡ್ಮಾಸ್ ನಿಯಮ ಪ್ರಕಾರ ಏನದ ಫಸ್ಟಿಗೆ? ಭಾಗಾಕಾರ ಇಲ್ಲ, bracket of division, multiplication, addition, subtraction. So ಇಲ್ಲಿ ಏನದ ಫಸ್ಟಿಗೆ? ಇಲ್ಲಿ ವ್ಯವಕಲನ ಅದ, ಭಾಗಾಕಾರ ಅದ, ಗುಣಾಕಾರ ಅದ. ಇವು ಮೂರು ಕ್ರಿಯೆ ಒಳಗ ಫಸ್ಟ್ ಯಾವ ಕ್ರಿಯೆ ಮಾಡ್ಬೇಕು ನಾವು?
ಡಿವಿಷನ್, ಅದು ಭಾಗಾಕಾರ ಮಾಡ್ಕೊಳ್ಳೋಣ ಈಗ. ಹೌದಾ? ಇದು ಯಥಾ ಪ್ರಕಾರ ಹೆಂಗದ ಹಂಗೆ ಇಟ್ಕೊಳ್ಳೋಣ. 4 ಮೈನಸ್ 10 ಬೈ 5 is equal to 2 5 ಒಂದ್ಲೆ 5 ಎರಡ್ಲೆ, ರೈಟ್. 15 ಗುಂಡ್ಲೆ 4 ಮೈನಸ್ ಎಷ್ಟು ಬೀಳ್ತಲ್ಲಿ? 2. ಆಗ ಆಗ ಇವು ಏನ್ ಮಾಡ್ಬೇಕು? ಮಲ್ಟಿಪ್ಲಿಕೇಶನ್. ಎಷ್ಟಾಗತ್ತೆ ಮಲ್ಟಿಪ್ಲಿಕೇಶನ್? 15 ನಾಲ್ಕಲೆ 60. 60 ಮೈನಸ್ 2 ಎಷ್ಟು ಉಳಿತು?
58.
58. ಉತ್ತರ ಯಾರ್ಯಾರು ಬಂದದ? 1 2 3 4. Very nice. Okay, ಉಳ್ಕಿದವ್ರು ಯಾರು ಬಂದಿಲ್ಲ ನೋಡ್ಕೊರಿ ನೀವು ಏನೇನ್ ಮಾಡೀರಿ ಅಂತೇಳಿ. ನೋಡಿ ಇಲ್ಲಿ ದಶಮಾಂಶ ಬಂದಾಳಾಗ ಇದೇನದ, ಮೊದಲು ಯಾವ ಎಷ್ಟು ಚಿಹ್ನೆಗಳು ಎಷ್ಟು ಕ್ರಿಯೆ ನೋಡ್ಬೇಕು. ಇದು ಏನದ? ವ್ಯವಕಲನ ಕ್ರಿಯೆ ಅದ, ಸಂಕಲನ ಕ್ರಿಯೆ, ಎರಡೇ ಅದ ಕ್ರಿಯೆಗಳು. ಅದಕ್ಕೆ ಈ ಸಂಕಲನಕ್ಕೂ ಈ ಸಂಕಲನಕ್ಕೂ ಮೊದಲು ಸಂಕಲನ ಮಾಡ್ಕೊಂಡಿದ್ವಿ. ಬಂದು ಉತ್ತರಕ್ಕೆ ಏನ್ ಮಾಡಿದೀವಿ? ವ್ಯವಕಲನ. ಪೂರ್ಣ ಸಂಖ್ಯೆ ಅದ, ಪೂರ್ಣ ಸಂಖ್ಯೆನ ಕಳೆದ್ಬಿಟ್ಟಿವಿ. ಬಂದಿರತಕ್ಕಂಥ ಉತ್ತರ ಏನದ ಅಂತಂದ್ರೆ ಸಂಕ್ಷಿಪ್ತ ರೂಪ. ನೆಕ್ಸ್ಟ್ ಅಥವಾ ಅದರ ಬೆಲೆ. ಇನ್ನ ಎಂಟನೇದು ಏನದ? 15 ಗುಂಡ್ಲೆ 4 ಮೈನಸ್ 10 ಬಾಗ್ಲೆ 5. ಇದನ್ನ ಸಂಕ್ಷಿಪ್ತ ಮಾಡಿದೆ ಅಂದ್ರೆ ಎಷ್ಟು ಬರ್ತದ? 58 ಬರ್ತದ. ಸ್ವಲ್ಪ ಇದು ಲೆಕ್ಕ ಹೆಂಗದ ನೋಡ್ಕೊಂಡ್ಬಿಡ್ರಿ, ಯಾರು ಬರ್ಕೊಂಡ್ರೆ ಬರ್ಕೊರಿ. ರೈಟ್. ಒಂಬತ್ತನೇ ಲೆಕ್ಕ ನೋಡಿ. ಒಂಬತ್ತನೇದ ಸೇಮ್ ದಶಮಾಂಶದಾಗೆ ಅದ.
ಹ್ಞೂ ರೀ.
ದಶಮಾಂಶ 2.5 ಇಲ್ಲ 2.5 ಬಾಗಲೆ 0.5 ಗುಂಡ್ಲೆ 0.1 ಮೈನಸ್ 0.05. ಸೊ ಈಗ ಏನ್ ಮಾಡ್ಬೇಕು ಅಂತಂದ್ರೆ ಮೊದಲ ಏನ್ ಮಾಡ್ಬೇಕು? ಡಿವಿಷನ್ ಮಾಡ್ಬೇಕು. ಒಂದು ಡಿವಿಷನ್ ಕೊಟ್ಟನ, ಒಂದು ಮಲ್ಟಿಪ್ಲಿಕೇಶನ್ ಕೊಟ್ಟನ, ಒಂದು ಸಬ್ಟ್ರಾಕ್ಷನ್ ಕೊಟ್ಟನ. ಅಂದ್ರೆ ಭಾಗಾಕಾರ, ಗುಣಾಕಾರ ಮತ್ತು ವ್ಯವಕಲನ ಅದಾವ. ಸೊ ಇವು ಮೂರು ಕ್ರಿಯೆಯೊಳಗೆ ಫಸ್ಟ್ ಕ್ರಿಯೆ ಯಾವ್ದು ಮಾಡ್ಬೇಕು ನಾವೀಗ? ಇವು ಕೊಟ್ಟಿರುವೊಳಗೆ ಫಸ್ಟ್ ಕ್ರಿಯೆ ಯಾವುದು? ಭಾಗಾಕಾರ. ಭಾಗಾಕಾರ ನಾವು ಹೆಂಗ್ ಇಟ್ಕೋತೀವಪ್ಪ ಅಂತಂದ್ರ ಹಿಂಗ್ ಇಟ್ಕೋತೀವಿ. ಗುಂಡ್ಲೆ 0 1 0.1 ಮೈನಸ್ 0.05. ಈಗ ನೋಡ್ರಿ, ಬಿಂದು ಇಲ್ಲ ಇಲ್ಲ ಅಂತ ತಿಳ್ಕೊಡ್ರಿ, ಬಿಂದು ಇಲ್ಲ ಅಂತ ತಿಳ್ಕೊಡ್ರಿ. 5 ಒಂದ್ಲೆ 5 ಐದಲೆ ಅಂದ್ರೆ ಪೂರ್ಣ ಸಂಖ್ಯೆ ಎಷ್ಟು ಹೋಯ್ತು? 5 ಗುಂಡ್ಲೆ 0.5 ಮೈನಸ್ 0.05. ರೈಟ್. ಇವೆರಡು ಛೇದ ಹೊಡ್ಕೊಂಡು ಬಿಂದು ಇಲ್ಲ ಅಂತ ತಿಳ್ಕೊಂಡು 5 ಅಂದ್ರೆ 5 ಐದಲೇ ಆಯ್ತು. 5ಕ್ಕೆ 5 ಇಟ್ಟು ಗುಣಾಕಾರ ಚಿಹ್ನೆ ಅದ, ಗುಣಾಕಾರ ಚಿಹ್ನೆ ಇಟ್ಟು ಬಿಂದು 0.1 ಮೈನಸ್ 0 1 0 5. ಈಗ ಯಾವ್ದು ಮಾಡ್ಕೋಬೇಕು? ಈಗ ಗುಣಾಕಾರ ಮಾಡ್ಕೋಬೇಕು ಏನು ವ್ಯವಕಲನ ಮಾಡ್ಕೋ?
ಗುಣಾಕಾರ. ಗುಣಾಕಾರ ನೋಡ್ರಿ ಹೆಂಗಾಗತ್ತ? 5 ಗುಂಡ್ಲೆ 0.1, 5 ಒಂದ್ಲೆ 5, ಹೌದಾ? ಯಾವ ಎಷ್ಟಾಗನ ಬಿಂದು ಅದ?
ಒಂದಾಗ.
ಒಂದಾಗನ ಬಿಂದು ಇಟ್ಕೋರಿ. ಅಂದ್ರೆ ಏನಾಯ್ತದ ಉತ್ತರ?
5.
0.5 ಮೈನಸ್ 0.05. ಈಗ ಕಳ್ಕೊಳ್ಳೋಣ, ಹೌದಾ? 0.05 ಮೈನಸ್ ಬಿಂದು 5 0. ತಪ್ಪಾಗ್ತದೆ, ಹಿಂಗೆ ಉಲ್ಟಾ ಇಡ್ಬೇಕು. 0.5 0 0 0 5.
5 ರೀ. 5. ಇಲ್ಲ ರೀ. 4 ರೀ. ಪಾಯಿಂಟ್ ರೀ.
41 ಅಂದದಷ್ಟು ಯಾರ್ಯಾರು ಬಂದ್ರ ನೋಡ.
ಐದು ಬೇರೆ ಬಂದಿತ್ರಿ.
ರೈಟ್. ಈ 10ನೇ ಲೆಕ್ಕ ನೋಡ್ರಿ. ಆ ಬ್ರೊಕೆಟ್ 600 ಪ್ಲಸ್ 80 ಡಿವೈಡೆಡ್ ಬೈ 2 ಮೈನಸ್ 10 ಗುಂಡ್ಲೆ 8. ಇಲ್ಲಿ ಏನದ? ಸಂಕಲನದ, ಭಾಗಾಕಾರದ, ವ್ಯವಕಲನದ, ಗುಣಾಕಾರದ. ಫಸ್ಟ್ ಯಾವ್ದು ಮಾಡ್ಬೇಕು? ನಾಲ್ಕು ಕ್ರಿಯೆ ಅವ. ನೋಡ್ರಿ, ಸಂಕಲನ ಕ್ರಿಯೆ ಅದ, ಭಾಗಾಕಾರ ಕ್ರಿಯೆ ಅದ, ವ್ಯವಕಲನ ಕ್ರಿಯೆ ಅದ, ಗುಣಾಕಾರ ಕ್ರಿಯೆ ಅದ. ಫಸ್ಟ್ ಯಾವ್ದು ಮಾಡ್ಬೇಕು ಈ ನಾಲ್ಕರೊಳಗ? ಭಾಗಾಕಾರ. ಸೊ ನಮ್ಮ ಪ್ರಕಾರ ಬ್ರೊಕೆಟ್ ಹಂಗೆ ಇಟ್ಕೊಂಡು ಪ್ಲಸ್ 80 ಬೈ 2 ಮೈನಸ್ 10 ಗುಂಡ್ಲೆ 8, ಬ್ರೊಕೆಟ್ ಕ್ಲೋಸ್.
ಎರಡು ಒಂದೇ ಎರಡು 40.
ಎರಡು ಒಂದ್ಲೆ ಎರಡ ನಲವತ್ತಲೆ, ಎರಡು ಎರಡ್ಲೆ ನಾಲ್ಕು, ಸಾರಿ, ಎರಡು ನಾಲ್ಕಲೆ ಎಂಟು, ನಾಲ್ಕು ಇಟ್ಟು ಜೀರೋ ಜೀರೋ ಇಟ್ಕೊಂಡ್ರಿ.
ಕರೆಕ್ಟ್.
ಏನು ಉಳಿತು? ಪ್ಲಸ್ ಉಳಿತು. ಐದ್ನೂ ಸಾರಿ 600 ಪ್ಲಸ್ 40 ಮೈನಸ್ 10 ಗುಂಡ್ಲೆ 8.
ಪ್ಲಸ್ 8, bracket close.
So bracket close ಆಯ್ತು. ಈಗ ಭಾಗಾಕಾರ ಇತ್ತು, ಭಾಗಾಕಾರ ಯಾವ್ದು ಮಾಡ್ಬೇಕು? ಗುಣಾಕಾರ. ಆಸ್ it ಇಟ್ಕೋರಿ. 600 ಪ್ಲಸ್ 40 ಮೈನಸ್ 10 ಎಂಟ್ಲೆ 80.
80. 80.
ಈಗ ಯಾವ ಕ್ರಿಯೆ ಮಾಡ್ಬೇಕು? ಸಂಕಲನ ಕ್ರಿಯೆ ಮಾಡ್ಕೋಬೇಕು.
Bracket close.
ಹಾ, ಕ್ಲೋಸ್ ಆಗಲ್ಲ ಇನ್ನ. ಹಾ, ಕ್ಲೋಸ್ ಮಾಡ್ಬೇಕಲ್ಲ, ರೈಟ್. 640, ಎರಡು ಕುಡ್ಸಿ ರೇಟ್ ಆತ.
640.
640 ಮೈನಸ್ 80, ಹೌದಾ?
560.
ಇದು ಬ್ರಕೆಟ್ ಇರ್ಲಿ. 640ಕ್ಕೆ 80 ರೇಟ್ ಉಳಿತದ?
560.
560. ಉತ್ತರ ಬ್ರಕೆಟ್ ತೆಗೆದ್ಬಿಟ್ಟು ಮತ್ತೊಂದು ಬರ್ತಾರೆ.
ಬಂದಿದೆ.
ಹಂಗದ. Very good, very nice.
ಈಗ 11ನೇದು ಏನದ? 12 ಮೈನಸ್ 8 ಬಾಗ್ಲೆ 4 ಪ್ಲಸ್ 3 ಗುಂಡ್ಲೆ 2 ಎಷ್ಟು ಅಂತ ಕೇಳ. ಹೌದಾ? ಈಗ ನಾವು ಯಾವ್ಯಾವ ಕ್ರಿಯೆ ಕೊಟ್ಟರೆ ನೋಡ್ಬೇಕು. ವ್ಯವಕಲನ ಕ್ರಿಯೆ ಅದ, ಭಾಗಾಕಾರ ಕ್ರಿಯೆ ಅದ, ಸಂಕಲನ ಕ್ರಿಯೆ ಅದ, ಗುಣಾಕಾರ. ಅಂದ್ರೆ ನಾಲ್ಕು ಕೊಟ್ಟಾರ. ನಾಲ್ಕರದಾಗ ಫಸ್ಟ್ ಯಾವ್ದು ಮಾಡ್ಬೇಕು ನಾವು? 12 ಮೈನಸ್ 8 ಬೈ 4. ನೀವು ಇಲ್ಲೇ ಛೇದ್ ಹೊಡೆದ್ರು ನಡೀತದ. ಯಾಕೆ ಇದನ್ನ ಇಡ್ಲೋದಕ್ಕಿನಿ ಅಂತಂದ್ರೆ ಸುಮ್ನೆ ರೂಢಿ ಅಲ್ಲೇ ಅಂತೇಳಿ. ಇದಕ್ಕೆ ಯಾವುದೇ ಭಾಗಾಕಾರ ಚಿಹ್ನೆ ಅಂತಂದ್ರೆ ಅವು ಚಿಹ್ನೆ ಎರಡೂ ಬದಿಯ ಸಂಖ್ಯೆಗಳನ್ನ ಮಾತ್ರ ತಗೋಬೇಕು. ಗುಣಾಕಾರ ಅಂತಂದ್ರೆ ಇದಕ್ಕೆ ಇದಕ್ಕೆ ತಗೋಬೇಕು. ಅಂದ್ರೆ ಚಿಹ್ನೆ ನಡಬರ್ಕ ಎರಡೂ ಬದಿಯ ಸಂಖ್ಯೆಗಳನ್ನ ಮಾತ್ರ ತಗೋಬೇಕು. ಪ್ಲಸ್ 3 ಗುಂಡ್ಲೆ 2, 4 ಒಂದ್ಲೆ 4 ಎರಡ್ಲೆ, 12 12 ಉಳಿತು, ಮೈನಸ್ 2 ಪ್ಲಸ್ 3 ಗುಂಡ್ಲೆ 2. ಸೊ ಈಗ ಏನ್ ಮಾಡ್ಬೇಕು? ಈಗ ಗುಣಾಕಾರ, ಎರಡು ಗುಣಾಕಾರ ಮಾಡ್ರಿ. 12 ಮೈನಸ್ 2 ಪ್ಲಸ್ 6. ಈಗ ಮತ್ತೆ ಸಂಕಲನ ಮಾಡ್ಕೋಬೇಕು ನಾವೀಗ. ಸಂಕಲನ ಹೆಂಗಂದ್ರೆ ಇದನ್ನು ಸಂಕಲನ, ಇದನ್ನು ಸಂಕಲನ. ಹೌದಾ? ಎರಡು ಕೂಡ್ಸರಿ ಎಷ್ಟಾಯ್ತು? 18 ಆಯ್ತು. ಎರಡು ಕೂಡ್ಸರಿ ಎಷ್ಟಾಯ್ತು? 18 ಮೈನಸ್ 2 ಎಷ್ಟು ಬರ್ತದ ಉತ್ತರ? 16 ಬರ್ತದ. ನೀವು ಎಷ್ಟು ಬರ್ತಂದ್ರಿ?
ನಾವು ಎರಡು ಕೂಡಿಸಿದ್ವಿ. 6 2. 6 2 8.
ಅದ್ಯಾಕೆ ಕೂಡಿಸ್ತೀರಿ? ಚಿಹ್ನೆ ಯಾವ್ದದ ನೋಡ್ರಿ. ಇಲ್ಲಿ ಮೈನಸ್ ಚಿಹ್ನೆ ಅದ, ಇದನ್ನು ಬರ್ತಾ. ಮೊದಲು ನೋಡ್ರಿ ರಿಪೀಟ್. ಹಾ, ತಂದಿಡು. ಇದು ನೋಡ್ರಿ, ಫಸ್ಟ್ ಭಾಗಾಕಾರ ಮಾಡ್ಕೊಂಡ್ರಿ. ಇದು ಪೂರ ತೆಗಿಲಿ ನಮ್ಮ. ಹೌದಾ? ಫಸ್ಟ್ ಏನ್ ಮಾಡ್ರಿ? ಭಾಗಾಕಾರ ಮಾಡ್ಕೋರಿ. ಈಗ ಡೈರೆಕ್ಟ್ ನೋಡ್ತೀವಿ ನೋಡ್ರಿ. 4 ಒಂದಲೇ 4 ಎರಡ್ಲೆ. ಇದು ಎಷ್ಟು ಬಂತು? ಇದು 6, 3 ಎರಡ್ಲೆ 6.
6.
ಈಗ ತೋರಿ 12, ಚಿಹ್ನೆ ಯಾವ್ದು ಉಳಿತು? ಮೈನಸ್ ಉಳಿತ. ಮೇಲೆ ಎಷ್ಟು ಉಳ್ದದ? 2. ಇಲ್ಲಿ ಚಿಹ್ನೆ ಉಳ್ದದ. ಆಮೇಲೆ ಎಷ್ಟು ಉಳ್ದ? 6. ಇಲ್ಲ, ಭಾಗಾಕಾರ ಮಾಡ್ಕೊಂಡೇವು, ಗುಣಾಕಾರ ಮಾಡ್ಕೊಂಡೇವು ಅಲ್ಲಿ. ಸರಿ ಇಟ್ಟಿನಿ. ಇನ್ನ ಮಾಡ್ತೀನಿ ನೋಡಿ ನಮ್ಮ ರಿಪೀಟ್ ಹೆಂಗ್ ಈಸಿ ಮಾಡ್ಕೋ. 12 ಮೈನಸ್ 8 ಬಾಗಲೆ 4 ಪ್ಲಸ್ 3 ಗುಂಡ್ಲೆ 2.
4 ಪ್ಲಸ್
ಮೊದಲು ಭಾಗಾಕಾರ ಮಾಡ್ಕೊಡ್ರಿ. ಹೌದಾ? 12 ಮೈನಸ್ 8 ಬಾಗಲೆ 4 ಪ್ಲಸ್
3 ಗುಳ್ಳೆ 2.
3 ಗುಂಡ್ಲೆ 2. 4 ಒಂದ್ಲೆ 4 ಎರಡ್ಲೆ, ಎರಡೇ ಉಳ್ದದಲ್ಲಿ. 12 ಮೈನಸ್ 2 ಪ್ಲಸ್ ಹೊಡ್ರಿ 3 ಎರಡ್ಲೆ 6.
6.
ಈಗ ಏನ್ ಮಾಡ್ರಿ? ಇದು ಯಾವ ಏನೂ ಇಲ್ಲ ಅಂದ್ರೆ ಏನ್ ಇರ್ತದೆ ತಿಳ್ಕೊಂಡಿನ? ಏನ್ ತಿಳಿದೆವು? ಪ್ಲಸ್ ಇರ್ತದ, ಇದನ್ನು ಪ್ಲಸ್. ಸಂಕಲನ ಮಾಡ್ಕೋಬೇಕು ಮೊದಲ. 12 6 18 ಮೈನಸ್ 2 ಅದ. ಈಗ ಉತ್ತರ ಎಷ್ಟು ಬರ್ತದ? 18ರದಾಗ 2 ತೆಗೆದ್ರ 16 ಉತ್ತರ.
16.
ಏನ್ ಬರ್ತದ?
16.
16 ಉತ್ತರ ಬರ್ತದ. ಬರ್ಕೊಂಡ್ಬಿಟ್ರಿ. ಇದು ತೆಗಿಲಿದು.
ಈಗ 12ನೇ ನೋಡ್ರಿ, 12 ಎಷ್ಟು ಬರ್ತೈತೆ ಹೇಳ್ರಿ ನೋಡೋಣ.
0.
ಹಾಂ ಓಕೆ, ಈ ಕರೆಕ್ಟೇ ಮಾಡಾಳಕ್ಕೆ 0 0 ಹೆಂಗ್ ಬರ್ತದ ನೋಡೋಣ.
ಇಲ್ರಿ, ನಾವು ಲೆಕ್ಕ ಮಾಡಿದ್ದೇವೆ.
ಈಗ ಉತ್ತರ ಇದ್ರದ್ದು ಏನ್ ಬರ್ತದ? ಜೀರೋನೇ ಬರ್ತದೆ. ನೋಡೋಣ ಚಿತ್ರ ಜೀರೋ ಹೆಂಗ್ ಬರ್ತದ ನೋಡೋಣ. ಬ್ರೊಕೆಟ್ಗಳನ್ನ ತಗೋರಿ. 1 + 2 3 ಅಂದ್ರೆ ಈ ಬ್ರೊಕೆಟ್ನಾಗ 3 - 3 ಪ್ಲಸ್ 4 5
3. 9.
9 - 9
0.
ಪ್ಲಸ್ 6 7 13 - 13 ಪ್ಲಸ್ 8 9 17 - 17 ಪ್ಲಸ್ 12 13 25 - 25.
13. ಮೈನಸ್ 17. ಪ್ಲಸ್ 25. 25. ಮೈನಸ್ 25.
ಅವು ಬ್ರೊಕೆಟ್ನಾಗ ಇದ್ರು ಏನದ? ಒಂದು ಪ್ಲಸ್ 3 ಅದ, ಒಂದು ಮೈನಸ್ 3 ಅದ, ಒಂದು ಪ್ಲಸ್ 9 ಅದ, ಒಂದು ಮೈನಸ್ 9, ಪ್ಲಸ್ ಮೈನಸ್ ಪ್ಲಸ್ ಮೈನಸ್. ಹಂಗಿದ್ದಾಳಗ 3 ಕೊಟ್ಟು 3 ತೊಗೊಂಡ್ರ ಇದಕ್ಕೆ ಇದಕ್ಕೆ ಹೋಯ್ತು.
ಸರ್, 13 ಬರ್ರಿ.
9
17.
ಹಾಂ 17, 9 ಕೊಟ್ಟು 9 ತೊಗೊಂಡ್ರ, 17 ಕೊಟ್ಟು 17 ತೊಗೊಂಡ್ರ, ಈ 17 ಐ 17 25 25.
ಸರಿ, ಅದು 13 ಬರ್ರಿ.
ಹಾ, ಇಲ್ಲಿ ಏನಾಗ್ಯದಲ್ಲಿ?
ಅಲ್ಲಿ 13, ಅಲ್ಲಿ 13, ಎರಡು ಇದು 13 ಐತಿತ್ರಿ, ಇದು 7 13 ಇಡೋದು.
ಇಲ್ಲಿ 13, ಇಲ್ಲಿ 13 ಆಗ್ಬೇಕಿತ್ತು. ಹಾ, ರೈಟ್, ಕರೆಕ್ಟ್ ಆಯ್ತಾ? ಈಗ ಎಲ್ಲ ಎಲ್ಲಾನೇ ಹೋದ್ಬಳಕ ಏನ್ ಉಳಿತಾವ ಅಲ್ಲಿ?
0.
ಎಲ್ಲ ಎಲ್ಲ ಹೋದ್ಬಳಕ ಏನ್ ಉಳಿತದ?
0.
ಅಂದ್ರ ನೀವು ಮಾಡಿದ್ದು ಕರೆಕ್ಟ್ ಅದ. ಈಗ ಬರ್ರಿ 12 ಆಯ್ತು. 13ನೇದು ಯಾರು ಮಾಡ್ತೀರಿ? ಮಾಡ್ತೀನು ಬಾ. ಏನು ಈ ಲೆಕ್ಕ ನೋಡಿ ಹೆಂಗ್ ಮಾಡ್ಯಾರ ಈಗ ಅವರು ಕರೆಕ್ಟಾಗಿ. ಈಗ 24ಕ್ಕೆ 24 ಇಟ್ಕೊಂಡು ಅದಕ್ಕೆ ಇದಕ್ಕೆ ಅಧಿಕಾವರಣ 6ಕ್ಕೆ ಇಟ್ಟು ಮೈನಸ್ ಇಟ್ಟು ಇದನ್ನ ಹೆಂಗ್ ಮಾಡ್ಯಾರ ನೋಡಿ. ಡೈರೆಕ್ಟ್ ಆಗಿ ಇಲ್ಲಿ ಇಟ್ಟಿದ್ದನ ಪುಷ್ಪಾವರಣ ಮೈನಸ್ 2 ಅದ. ಇಲ್ಲಿ ಒಂದೇ ಹೆಂಗ್ ಬಂದದ ಅಂದ್ರೆ ಆವರಣಗಳು ಎಷ್ಟು ಕೊಟ್ಟದ? ಅಧಿಕಾವರಣ, ಪುಷ್ಪಾವರಣ, ಅಲ್ಪಾವರಣ.
ಅವರಣ, ಪುಷ್ಪಾವರಣ, ಅಲ್ಪಾವರಣ.
ಈ ತರ ಮೂರು ಆವರಣ ಕೊಟ್ಟಳಗೆ ಫಸ್ಟ್ ಯಾವ್ದು ಮಾಡ್ಕೋಬೇಕು? ಅಲ್ಪಾವರಣ, ಆಮೇಲೆ ಪುಷ್ಪಾವರಣ, ಆಮೇಲೆ ಫಸ್ಟ್ ಇದ್ರಂತ ತಕ್ಕೋಬೇಕು ನಾವು.
ಅಲ್ಪಾವರಣ, ಪುಷ್ಪಾವರಣ, ಅಧಿಕಾವರಣ.
ಹೌದಾ? 4ರದಾಗ 3 ತೆಗೆದ್ರ 1. ಇಲ್ಲಿ ಬ್ರೊಕೆಟ್ ಅಂದ್ರೆ ಏನ್ ಹೇಳಿನ? ಗುಣಾಕಾರ.
ಗುಣಾಕಾರ.
ಬ್ರೊಕೆಟ್ ಅಂದ್ರೇನು? ಡೈರೆಕ್ಟ್ ಯಾವ್ದು ಚಿಹ್ನೆ ಇರ್ಲಾರೆ ನಂಬರ್ ಇತ್ತು ಅಂದ್ರೆ ಏನ್ ತಿಳ್ಕೊಬೇಕು? ಗುಣಾಕಾರದ ಅಂತ. ಅದೇ ವಿಶೇಷ ಗುಣಾಕಾರ ಅಂತ ಕರಿತೀವಿ, ಆಫ್ ರನ್. ಹೌದಾ? ಇಲ್ಲಿ ಏನೂ ಇಲ್ಲ ಅಂದ್ರೆ ಏನ್ ತಿಳ್ಕೊಬೇಕು? ಗುಣಾಕಾರದ.
ಇಲ್ಲಿ ಗುಣಾಕಾರ ಚಿಹ್ನೆ ಇಟ್ಕೊಂಡನ. ಇಲ್ಲಿ ಒಂದ್ ಉಳಿತು, ಇದು ಬ್ರೊಕೆಟ್ ತೆಗೆದಾಗ ಒಂದ್ ಇಟ್ಕೊಂಡ. ಇಲ್ಲಿ ಯಾವ್ದಾರ ಚಿಹ್ನೆ, ಇಲ್ಲಿ ಚಿಹ್ನೆ ಅದ ನೋಡಿ, ಈ ಚಿಹ್ನೆ ಇರೋದ್ರಿಂದ ಮುಂದೆ ಅಲ್ಲಿ ಅದೇ ಚಿಹ್ನೆ ಉಳಿತದೆ. ತೋರಿಸಿ ಹೇಳ್ತೀನಿ ನಿಮ್ಗೆ ಹೆಂಗ್ ಮಾಡ್ತಾನೆ. ಸೊ 24ಕ್ಕೆ 24 ಪ್ಲಸ್ ಪ್ಲಸ್ ಅಧಿಕಾವರಣ, 6ಕ್ಕೆ 6 ಮೈನಸ್ ಪುಷ್ಪಾವರಣ, 5ಕ್ಕೆ 5 ಮೈನಸ್ಗೆ ಮೈನಸ್, 2ಕ್ಕೆ 2. ಇದು ಮಾರ್ಕ್ ತಕೊಂಡ್ಬಿಟ್ಟಾನ. ತಕೊಂಡ್ಬಿಟ್ಟು ಏನಿಟ್ಟನ? ಒಂದ್ ಇಟ್ಟ. ರೈಟಾ? ಒಂದ್ ಬತ್. ಈಗ ನೆಕ್ಸ್ಟ್ ನೋಡಿ, 24ಕ್ಕ ಈಗ ಅಲ್ಪಾವರಣ ಆಗಾನ ಯಾವ ತಕೋಬೇಕಾ? ಪುಷ್ಪಾವರಣ ತಕೋಬೇಕು. ಈ ಪುಷ್ಪಾವರಣ ತೆಗಿಯೋಣ. ಪುಷ್ಪಾವರಣದ ಒಳಗಡೆ ಏನೇನದವ? 2 ಗುಂಡ್ಲೆ ಒಂದದ, ಎರಡೇ ಆಗ್ತದ. ಒಂದರಿಂದ ಯಾವ ಸಂಖ್ಯೆಯನ್ನು ಗುಣಿಸಿದ್ರು ಅದೇ ಸಂಖ್ಯೆ ಬರ್ತದೆ. ರೈಟ? 2, ಎರಡರದಾಗ ಐದರದಾಗ 2 ತೆಗೆದ್ರೆ 3. ಇಲ್ಲಿ ಮೈನಸ್ ಚಿಹ್ನೆ ಇದೆ, ಮೈನಸ್ ಚಿಹ್ನೆ ಬತ್ ನೋಡಿ. 2 ಓದು. ಇಲ್ಲಿ ಗುಣಾಕಾರ ಇದ್ರೆ ಗುಣಾಕಾರ ಬರಬೇಕು ಅಂತಂದ್ರು ಗುಣಾಕಾರ ಹೆಂಗ್ ಬತ್ ನೋಡ್ರಿ, ಮೈನಸ್ ಗುಂಡ್ಲೆ ಪ್ಲಸ್ ಏನಾಗ್ತದ?
ಮೈನಸ್.
ಚಿಹ್ನೆಗಳನ್ನ ಕಳೀರಿ. ಇದು ವರ್ಣ ಅಂದ್ರೇನು? ಗುಣಾಕಾರ. ಇದು ಮೈನಸ್. ಬ್ರೊಕೆಟ್ ಅಂದ್ರೆ ಗುಣಾಕಾರ. ಇದು 5 ಅಂದ್ರೆ ಪ್ಲಸ್ 5 ಅದ, 5 ಇಟ್ಟಿದೀವಿ. ಮೈನಸ್ ಬಂತು, ಮೈನಸ್ ಇಟ್ಟಿವಿ. ನೆಕ್ಸ್ಟ್ ನೋಡ್ರಿ, ದೀರ್ಘಾವರಣನು ತೆಗಿಯೋಣ.
ಅಧಿಕ.
ಇದ್ರೊಳಗೆ ಅಧಿಕಾವರಣನ ತೆಗಿಯೋಣ. 6ರದಾಗ 3 ತೆಗೆದ್ರೆ 3.
3.
24ದ 24, ಚಿಹ್ನೆ ಯಾವ್ದು ಉಳಿತದ? ಪ್ಲಸ್ ಅದ, ಪ್ಲಸ್ ಇಟ್ಟಿವಿ. 24ರದಾಗ 3, ಇದು 3 ಕೂಡ್ಸಿದ್ರ 27. ಕರೆಕ್ಟ್. ಅದು ಮೂರನೇ ಲೆಕ್ಕ ಕರೆಕ್ಟ್. 14ನೇದು ಯಾರು ಮಾಡ್ತೀವಿ? ಅದು ಲೆಕ್ಕ ಕರೆಕ್ಟೇ ಅದ. ಏನ್ ನೋಡಿ, ಈ ಲೆಕ್ಕ ಮಾಡ್ಬೇಕಾದ್ರೆ ಇದು ಪ್ಲಸ್ ಅದ, ಇಡೀ ಭಾಗಾಕಾರ ಲೆಕ್ಕವನ್ನ ತಗೊಂಡಿರ್ತಕ್ಕಂಥದ್ದು. ಹೌದಾ? ಹೆಂಗ್ ನೋಡ್ರಿ, ಇಲ್ಲಿ ಮೊದಲು ಬ್ರೊಕೆಟ್ ನನ್ ತಗೋಬೇಕು. ಕ್ರಿಯೆಗಳು ಹೆಂಗ್ ನೋಡ್ರಿ, 3.8 ಪ್ಲಸ್ 0.2 ಬಾಗ್ಲೆ 2.0. ನಾವು ಆಕ್ಚುಲಿ ಬಾಡ್ಮಾಸ್ ನಿಯಮ ಪ್ರಕಾರ ಹೋದೆ ಅಂದ್ರೆ ಬ್ರೊಕೆಟ್ ತಗೋಬೇಕು. ನಾವು ಮೊದಲು ಭಾಗಾಕಾರ ಆದ ಭಾಗ ತಗೊಂಗಿಲ್ಲ, ಅದಕ್ಕೆ ಮೊದಲು ಏನದ? ಬ್ರೊಕೆಟ್ ಅದ. ಈ ಬ್ರಾಕೆಟ್ ಅನ್ನ ತೆಗೆದಿವತ್ತಂದ್ರೆ ಬ್ರಾಕೆಟ್ ತೆಗಿಬೇಕಾದ್ರೆ ಮ್ಯಾಲಿನ ಕುಡ್ಸ್ಕೋಬೇಕು. ಮ್ಯಾಲಿನ ಹಿಂಗ್ ಇಟ್ಕೋತೀನಿ ನೋಡ್ ನಾ, 0.8 ಪ್ಲಸ್ 0.2, ಇದು ಬ್ರೊಕೆಟ್. ಹೌದಾ? ಎಷ್ಟು ಬರ್ತದೆ ನೋಡ್ರಿ?
10.
10. ಕೈ ಒಂದು ಕೊಡ್ರಿ, 4.
4.
ಬಿಂದುಗೆ ಬಿಂದು. ಎಷ್ಟು ಬರ್ತಿದ್ ಒಂದನೇ ಲೆಕ್ಕ?
4.
4.0. ಬ್ರೊಕೆಟ್ ತೆಗೆದೆವು, ಬಾಗಲೇ ಇದು ಎಷ್ಟದ?
ಬಾಗ್ಲೆ 2.0.
2.0. ಇನ್ನು ಕೆಳಗಡೆ ನೋಡೋಣ, ಸೇಮ ಕೆಳಗಡೆ ಕೂಡ್ಸ್ಕೊಳ್ಳೋಣ. 7 ಬಿಂದು ಇದೇನು ಕೂಡಿಸ್ಕೊಳ್ಳಿ, ಇದು ಕೆಳಗಿಂದ ಲೆಕ್ಕ ಅದ, ಇಲ್ಲಿ ಕೂಡ್ಸ್ಕೊತೀನಿ. 7.3 ಪ್ಲಸ್ 0.7, 3ರದ 7 ಕೂಡ್ಸಿದ್ರ 0, ಕೈಲ 1, ಬಿಂದುಗೆ ಬಿಂದು,
10. 8.
8. ಸೊ ಇಲ್ಲಿ ಬಂದು ಎಷ್ಟು ಬಂದದ? 8.0. ಕರೆಕ್ಟ್ ಇಟ್ಕೊಂಡಳಾಕಿ. 4 ಬಿಂದು 4.0, 8.0. ಬಾಗಲೇ ಎಷ್ಟು ಉಳ್ದಾಲಿ?
4 ಪಾಯಿಂಟ್ ಸಾರಿ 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 ಬಾಗ್ಲೆ.
0. ಬಾಗಲೆ.
ಹೌದಾ? ಈಗ ಹಿಂಗೆ ಇಟ್ಕೊಳ್ಳೋದು, ಹಿಂಗೂ ಇಟ್ಕೊಂಡ್ರೆ ನಡೀತದೆ. ನೀವು ಭಾಗಾಕಾರ ನಾ ಹಿಂಗೆ ಮಾಡ್ತೀನಿ ರೀ ಅಂತಂದ್ರೆ 0 ಬಾಗ್ಲೆ 2.0 ಮತ್ತೊಂದು ಬಾಗ್ಲೆ 8.0 ಬಾಗ್ಲೆ 4.0. ಸರಿ, ಹಿಂಗೆ ಹೆಂಗ್ರಿ ಅಂತ ಅನ್ಬೋದು, ನಮಗೆ ತಿಳ್ಕೋಗೋಸ್ಕರ. ಹೌದಾ? ಎರಡು ಒಂದ್ಲೆ ಎರಡು ಒಂದ್ಲೆ,
ಎರಡು ಎರಡು
ಹಾಂ ಸಾರಿ, ಎರಡು ಎರಡ್ಲೆ, ಸಾರಿ ಸಾರಿ ಎರಡು ಎರಡ್ಲೆ, ನಾಲ್ಕು ಒಂದ್ಲೆ ನಾಲ್ಕು ಎರಡ್ಲೆ.
ಪಾಯಿಂಟ್ 0 0 2 point 0.02 ರೀ.
ಎಷ್ಟು ಹೇಳೋದು ಎರಡು ಕಡೆ? ಹಾಂ 0 ಪಾಯಿಂಟ್
0.
0 ಪಾಯಿಂಟ್
ಅಲ್ಲಿ ಜೀರೋ ಅಲ್ರಿ, ಅದು ಮತ್ತು ಟೂ ರೀ.
1 ಉಳಿತು. ಇಲ್ಲಿ ಎರಡು ಉಳ್ದದ, 2.0, ಕೆಳಗಡೆ 2.0.
ಓ, ಒಂದು ಬಿಂದು ರೀ.
ಇನ್ನು ಹೆಂಗೆ ಉಳ್ದದ ಇಲ್ಲಿ? ಹಂಗೆ ಉಳಿಲಿಕ್ಕೆ ಬರಲ್ಲ. ಈಗ ಅಲ್ಲಿ ಎರಡು ಬಿಂದು ಅದ, ಎರಡು ಒಂದ್ಲೆ ಎರಡು ಎರಡ್ಲೆ, ನಾಲ್ಕು ಒಂದ್ಲೆ ನಾಲ್ಕು ಎರಡ್ಲೆ. ಎಷ್ಟು ಉಳಿತಲ್ಲಿ?
ಎರಡು ಒಂದ್ಲೆ ಎರಡು ಒಂದ್ಲೆ.
ಉಳಿತಾ?
ಹ್ಞೂ ರೀ.
ಇಲ್ಲಿ ಏನಾಗ್ಯದ? ಇಲ್ಲಿ ಮಾತ್ರ ತಪ್ಪು ಇಟ್ಕೊಂಡ, 0 0 ಇಟ್ಕೊಂಡಿದ್ದೆ, ಇದು ತಪ್ಪ. ಹೌದಾ? ನೆಕ್ಸ್ಟ್ ನೋಡಿ, ಎಷ್ಟು ಉಳ್ದ ಕೊನೆಗೆ? ಎಷ್ಟು ಉಳಿತು ನಮಗ? ಎಷ್ಟು ಉಳಿತೀಗ?
ಎರಡು
ಎರಡು ಒಂದ್ಲೆ ಎರಡು ಎರಡ್ಲೆ, ನಾಲ್ಕು ಒಂದ್ಲೆ ನಾಲ್ಕು ಎರಡ್ಲೆ, ಅಂದ್ರೆ 2.0 ಬಾಗಲೆ 2.0 ಉಳ್ದದ.
ಎರಡು. ಎರಡು ಒಂದ್ಲೆ
ಈಗ ಹೋಗ್ತದೆ ನೋಡ್ರಿ, ಈ ಜೀರೋ ಹೋಗ್ತದ, ಈ ಜೀರೋ ಹೋಗ್ತದ.
ಎರಡು
ಎರಡು ಒಂದ್ಲೆ ಎರಡು ಒಂದ್ಲೆ, ಎಷ್ಟು ಉಳಿತದ?
ಒಂದು.
ಒಂದು ಉಳಿತದ. ಎಷ್ಟು ಉಳಿತದ?
ಒಂದು.
ಒಂದು. ಬರ್ಕೊಂಡ್ಬಿಡ.
ಬಂದ್ರಿ. ಏನ್ ಮಾಡೋದು?
14 ಲೆಕ್ಕ ಅದು. ಇದು ಬಿಡಿಸಿಲ್ಲ ಇಲ್ಲಿ, ಅದನ್ನು ನೀಟಾಗಿ ಬರ್ಕೊಂಡ್ಬಿಡ್ರಿ.